Bigg Boss season ಟೆನ್ನ live ಅಪ್ಡೇಟ್ಗೆ ಸ್ವಾಗತ ಸ್ನೇಹಿತರೆ. ರಾತ್ರಿಯ ಲೈವ್ ಇದಾಗಿರುತ್ತೆ. ಇಲ್ಲಿ ರಾತ್ರಿ ಏನು ನಡೀತಾ ಇದೆ ನೋಡ್ಬೋದು. ಇಲ್ಲಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಕಾಲಿ ಸಂತೋಷ್ ಅವರು ಕಾಣ್ತಾ ಇಲ್ಲ. ನೀವು ಆಲ್ರೆಡಿ ಲೈವ್ನ ವೀಕ್ಷಿಸಿರ್ತೀರ. ಲೈವ್ನಲ್ಲಿ ತುಕಾಲಿ ಸಂತೋಷ್ ಅವರು ಲಾಂಗ್ ಟೈಮ್ನಿಂದ ಕಾಣ್ತಾ ಇಲ್ಲ. ಬರೀ ಐದು ಜನ ಕಾಣ್ತಾ ಇದ್ದಾರೆ. ಸಂಗೀತ ಮತ್ತು ಕಾರ್ತಿಕ್, ಡ್ರೋನ್ ಪ್ರತಾಪ್, ಆಮೇಲೆ ವಿನಯ್ ಮತ್ತು ವರ್ತೂರ್ ಸಂತೋಷ್ ಅವರು. ತುಕಾಲಿ ಸಂತೋಷ್ ಅವರು ಎಲ್ಲಿ ಹೋದರು? ಅವಾಗಿಂದ ಒಂದು ಗಂಟೆಯಿಂದ ಕ್ಯಾಮ್ರಾ ಇವರ ಮೇಲೆ ಮಾತ್ರ ಇದೆ. ತುಕಾಲಿ ಸಂತೋಷ್ ಅವರು ಕಾಣ್ತಾ ಇಲ್ಲ. ಸೊ that ಇಲ್ಲಿ ಏನು ನಡೀತದೆ ಅಂತ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹೊಸ ಒಂದು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಟಾಪ್ ಫೈಯಲ್ಲಿ ಯಾರು ಬರ್ತಾರೆ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಲ್ಲಿ ಟಾಪ್ ಸ್ಪರ್ಧಿಗಳು, ಅದ್ರ ಜೊತೆ ಟಾಪ್ ಸ್ಪರ್ಧಿಗಳು ಅಂದರೆ ಲಾಸ್ಟಲ್ಲಿ ಐದನೇ ಸ್ಥಾನದಲ್ಲಿ ಇರ್ತಾರಲ್ಲ, ಅವರು ಫಸ್ಟು ಬರಲು ನೀವು ಏನು ಅವರಿಗೆ ಟಿಪ್ಸ್ ಕೊಡ್ತೀರಾ ಅಂತ ಇವರ ಒಂದು ಒಬ್ಬೊಬ್ರಿಗೆ ಕರೆದು ಹೇಳ್ತಾ ಇದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಯಾಕೆ ಕಾರ್ ಕಾಣ್ತೇನೆ ಅಂದರೆ ತುಕಾಲಿ ಅವರು ಅವರಿಗೆ ಫಸ್ಟ್ ಫಸ್ಟ್ ಅವರಿಗೆ ಕರೆದಿದ್ದಾರೆ ಬಿಗ್ ಬಾಸ್ ಅವರು ಅನಿಸಿಕೆ ಹೇಳಲು, ಅಂದರೆ ಈ ಚಟುವಟಿಕೆ ಇದು ಮಾಡಲು. ಅದಕ್ಕಾಗಿ ಎಲ್ಲರೂ ಕಾನ್ಸಂಟ್ರೇಟನ್ ಎಲ್ಲ ತುಕಾಲಿ ಅವ್ರ ಮೇಲಿದೆ. ಇಲ್ಲಿ ತುಕಾಲಿ ಅವರು ಸಖತ್ ಫನ್ ಆಗಿ ಐದು ಸ್ಥ ಐದನೇ ಸ್ಥಾನದಲ್ಲಿ ಯಾರ್ಯಾರು ಬರ್ತಾರೆ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಅವರು ಸಂಗೀತ ಅವರು ಹೆಸರು ತಗೊಂಡಾಗ ಎಲ್ಲರೂ ಗಾಬರಿಯಾಗಿ ಒಂಥರ ನೋಡ್ತಾರೆ. ಯಾಕಂದರೆ ನಿನ್ನೆ ಮೊನ್ನೆ ಎಲ್ಲ ಸಂಗೀತ ಅವರು ಇವಾಗೆಲ್ಲ ಚೇಂಜ್ ಆಗಿದ್ದಾರೆ, ಅವ್ರು ಬರಲ್ಲ, ಡಿಸರ್ವ್ ಇಲ್ಲ, ಮೊದಲನೇ ಸ್ಥಾನದಲ್ಲಿ ಹಾಗೆ ಇಂಥದ್ದು ಮೇಲೆ ನಿಂದಿರ್ಸೋದು one two three four five top ನಿಲ್ಲಿಸೋ task ಇರುತ್ತಲ್ಲ, ಆ ಟೈಪ್ನಲ್ಲಿ ಹೇಳಿದಾಗ ಸಂಗೀತ ಅವ್ರದ್ದು ಮತ್ತೆ ಇವ್ರದ್ದು ಕ್ಲ್ಯಾಶ್ ಆಗಿದೆ ಅಂತಲೇ ಹೇಳ್ಬೋದು. ಇವಾಗ ಸಂಗೀತ ಅವರು ಟಾಪ್ ಒನಲ್ಲಿ ಬರ್ತಾರೆ, Karthik second, third Vinay, fourth drone, fifth Varthur ಅಂತ ಹೇಳ್ತಾರೆ. ಅವರು ಆರನೇ ಸ್ಥಾನದಲ್ಲಿ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಅವರೇ ಒಪ್ಕೋತಾರೆ. ಈ ಥರ ಆದಾಗ ಇಲ್ಲಿ ಎಲ್ಲ ಕಾನ್ಸಂಟ್ರೇಟ್ ಅವ್ರ ಮೇಲಿದೆ. ತುಂಬ ಹೊತ್ತಿಂದ ಅವ್ರ ಕಡೆಯೇ ಇದೆ. ಆ್ಯಕ್ಚುಲಿ ಅವರು ಹೇ ಅನಿಸಿಕೆ ಹೇಳಿ ಬರಬೇಕಿತ್ತು ಬೇಗ, ಯಾಕೋ ಕ್ಯಾಮ್ರಾ ಅವರನ್ನು ತೋರಿಸ್ತಾ ಇಲ್ಲ ಅಂತಲೇ ಹೇಳ್ಬೋದು.